Akhada big fight ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಯದುಕುಮಾರ್ ಗೌಡ್ರೆ, ಈಗ ಬಹಳಷ್ಟು ವಿಚಾರಗಳಲ್ಲಿ ಈಗ ವೋಟರ್ ಅಧಿಕಾರ ಯಾತ್ರಾ ಅಂತ ಹೇಳಿ rahul gandhi ಶುರು ಮಾಡಿಕೊಂಡು ಬಿಹಾರದಲ್ಲಿ ಬಹಳ ಜೋರಾಗಿ ಓಡಾಡ್ತಾ ಇದ್ದಾರೆ. ಏನು ನಿಮ್ಮ ಕೌಂಟರ್ಗಳೇನು? ನೀವು ಹೇಳ್ತಿರೋದೇನೆಂದರೆ ಗುಸ್ಬೇಟಿಯ ಬಚಾವೋ ಯಾತ್ರಾ rahul gandhi ಮಾಡ್ತಿರೋದು ವೋಟರ್ ಅಧಿಕಾರ ಯಾತ್ರಾ ಅಲ್ಲ, ಒಳನುಸುಳುಕೋರರ ರಕ್ಷಣಾ ಯಾತ್ರೆಯನ್ನು ಮಾಡ್ತಿರೋದು ಅಂತೇಳಿ. ಸ್ಟ್ರೈಟ್ ಅವೇ BJP 64 lakh ಮತದಾರರ ಹೆಸರು ಬಿಹಾರದಲ್ಲಿ ಬಿಟ್ಟು ಹೋಗಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಏನು ಚಾಟಿ ಬೀಸಿ ಅವರೆಲ್ಲರ ಗುರುತುಗಳನ್ನು ಆಧಾರ್ ಕಾರ್ಡ್ ಸಹಿತವಾಗಿ ಪರಿಗಣಿಸಬೇಕು ಅಂತ ಚಾಟಿ ಬೀಸ್ತು. ಸ್ಟ್ರೈಟ್ ಅವೇ ನೀವು ಅವರೆಲ್ಲರನ್ನೂ ಕೂಡ ಒಳನುಸುಳುಕೋರರಿಂದ ಡಿಸೈಡ್ ಮಾಡಿಬಿಡ್ತಾರೆ, ಡಿಕ್ಲೇರ್ ಮಾಡಿದ್ದೀರಾ ನೀವು. ಹಾಗಾದರೆ ಯಾವ 64 ಲಕ್ಷ ವೋಟರ್ಸ್ ವಿಚಾರದಲ್ಲಿ ಫೈಟ್ ನಡೀತಾ ಇದೆಯೋ ಎಲ್ಲ ಒಳನುಸುಳುಕೋರರ ನಿಮ್ಮ ಪ್ರಕಾರ, ಬಿಜೆಪಿ ಪ್ರಕಾರವಾಗಿ?
ಎಲ್ಲರೂ ಅಂತ ನಾವೇನು ಹೇಳಿಲ್ಲ ಸರ್. ಅಲ್ಲಿ
ಗುಸ್ಪೇಟಿಯೋ ಬಚಾವೋ ಯಾತ್ರೆ ಅಂದ್ರೆ ಇನ್ನೇನದು?
ಸರ್, ಇವಾಗ ಇವ್ರು ಫೈಟ್ ಮಾಡ್ತಾ ಇರೋದು ಯಾರು ಗುಸ್ಬೇಟಿಯೋ ಅಂತ ಏನಿದ್ದಾರೆ ಅವರ ಒಂದು ಏನೇನು ಇದು ಡೀಟೇಲ್ಸ್ ಕೊಡಿ ಅಂತ ಹೇಳ್ತಾರೆ.
ಹಾಂ, let the election commission decide that thing.
ಆ ಡೀಟೇಲ್ಸ್ ಅವ್ರು ಕೊಡ್ತಾನೆ ಇಲ್ವಲ್ಲ sir.
Election commission ಹೇಳ್ಬೇಕಿತ್ತಲ್ಲ ಸ್ವಾಮಿ, ಎಲ್ಲ ಒಳನುಸುಳುಕೋರರೇ ಇರೋದು ಇವರು, ಗುಸ್ಪೇಟಿಯೋ ಇವರೆಲ್ಲರೂ ಕೂಡ ಇನ್ಫಿಲ್ಟ್ರೇಟ್ಸ್ ಇವರೆಲ್ಲರೂ. ಎಲೆಕ್ಷನ್ ಕಮಿಷನ್ ಹೇಳ್ಬೇಕಾಗಿತ್ತು ಹಂಗಾದ್ರೆ
ಗೃಹ ಸಚಿವಾಲಯ ಹೇಳ್ಬೇಕಾದ ಎಲೆಕ್ಷನ್ ಕಮಿಷನ್
Sir
ಹೇಳ್ಬೇಕಾಗಿತ್ತು.
ಅಲ್ಲ, ಗೃಹ ಸಚಿವಾಲಯ ಹೇಳ್ಬೇಕು.
ನಾವು ಬಾರ್ಡರ್ ನಿದ್ರೆ ಮಾಡ್ತಾ ಇದೀವಿ, ನಾವು ಲೋಕಸಭೆಯಲ್ಲಿ ಓಟ್ ಹಾಕ್ಸಿದ್ವಿ, ವಿಧಾನಸಭೆಯಲ್ಲಿ ನಮಗೆ ಇವರು ಗುಸ್ಪೇಟಿಯೋ ತರ ಕಾಣಿಸ್ತಾ ಇದ್ರೆ ಅಂತ ಹೇಳ್ಬೇಕಾಗಿತ್ತು.
sir sir election commission correct ಆಗಿ ಹೇಳಿತ್ತು ಏನಂತ ಅಂದ್ಬಿಟ್ಟು, ಯಾರು ಇಮಿಗ್ರೆಂಟ್ಸ್ ಇದಾರೆ, ಯಾರು ಟ್ರಾನ್ಸ್ಫರ್ ಆಗಿದ್ದಾರೆ, ಯಾರು ಸತ್ತಿದ್ದಾರೆ, ಮತ್ತೆ ಯಾರು ಬದುಕಿದ್ದಾರೋ ಅವ್ರ ಅಡ್ರೆಸ್ ಕೊಡಿ ಅಂತ ಅಂದ್ಬಿಟ್ಟು ಕೇಳ್ತು.
ಹಾ
ಪಾಪ ಇವು ಎಲ್ಲಾ ಬೂತ್ ಏಜೆಂಟ್ಸ್ಗೂ 2 ಲಕ್ಷದ ಮೇಲೆ ಇರೋ ಬೂತ್ ಏಜೆಂಟ್ಸ್ ಅವ್ರಿಗೂ ಹೇಳ್ತು. ಒಂದ್ ರಿಪ್ಲೈನು ಬಂದಿಲ್ಲ ಸರ್, ಒಂದ್ ರಿಪ್ಲೈನು ಬಂದಿಲ್ಲ. ಇವ್ರು ಹೇಳೋದು ಹೇಳಂದ್ರೆ ಸರ್, ಸುಮ್ಮನೆ ಒಂಥರ ಏನಂತಾರೆ ತಮಟೆ ಹೊಡ್ಕೊಂಡು ಹೋಗ್ತಾ ಇರ್ತಾರೆ, ನಾವು ಬರ್ತಾ ಇದ್ದೀವಿ ನಾವು ಬರ್ತಾ ಇದ್ದೀವಿ ಅಂತ. ಮೊದಲನೇ ದಿನ ಯಾತ್ರೆದಲ್ಲಿ 500 ಜನನೂ ಇದ್ದಿಲ್ಲ ಪಾಪ ಅಂತ ಮಾಡ್ಲಿ ಸರ್. ಅದಲ್ಲಿ ಅದಕ್ಕೆ ಅವ್ರು ಯಾತ್ರೆ ಏನೋ ಮಾಡ್ಲಿ, ಅದಲ್ಲಿ ಕೆಲಸ ಇಲ್ಲ ಪಾಪ ಅವ್ರಿಗೂ. ಎಲ್ಲಿದೆ ಅಲ್ಲೋಗಿ ಸಂಸದಲ್ಲಿ ಹೋಗಿ ಮಾತಾಡ್ರಿ ಅಂದ್ರೆ ಅದಕ್ಕೂ ಅವ್ರಿಗೆ ಮಾತಿನ ಬರ. ಪಾಪ ಮಾತಾಡಿದ್ರೆ ಬಿರುಗ ಭೂಕಂಪ ಆಗ್ಬಿಡುತ್ತೆ ಅಂತ. ಪಾಪ ಮಾತಿಗೆ ಏನಂತಾರೆ, ಎಲ್ಲ ಏನ್ ಬೇಕಾದ್ರೂ ಮಾತಾಡಪ್ಪ ಅಂದ್ರೆ ಮಾತಿಗೆ ಬರ. ಆಚ ಕಡೆ ಬಂದ್ಬಿಟ್ಟು ಏನಂತಾರೆ ಪಾಪ ಮೈನಾದ ಯಾರೋ ಟೈಪ್ ಎರರ್ ಆಗಿರೋರ್ನ
ಇಲ್ಲಿ ಇದು ನಾವು ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಕಡೆ ಒಂದ್ಸಲ ಗಮನ ಕೊಡೋಣ.
ಸರ್.
ಈಗ ಇದೇ ಬಿಹಾರ ಯಾತ್ರೆಯಲ್ಲಿ ನಮಗೆ ಪ್ರತಿದಿನ ಒಂದಲ್ಲ ಒಂದು ಅಪ್ಡೇಟ್ ಆಗ್ತಿರೋದು. ನಿನ್ನೆ ಒಂದು ವಿಚಾರಕ್ಕೆ ಬಂದಾಗ ಸುಮಾರು 927 ಜನಗಳ ಅಡ್ರೆಸ್ಸು ಒಂದೇ ಒಂದು ಮನೆ.
ಹೌದು, 927.
ಆ ಒಂದು ಮನೆಯಲ್ಲಿ ದಲಿತರು, ಮುಸ್ಲಿಮರು, ಕ್ರಿಶ್ಚಿಯನ್ನರು, ಬ್ರಾಹ್ಮಣರು ಎಲ್ಲ ಧರ್ಮಾತೀತವಾಗಿ ಜಾತ್ಯತೀತವಾಗಿ ಒಂದೇ ಒಂದು ಮನೇಲಿ ಬದುಕ್ತಾ ಇದ್ದಾರೆ ಅಂದಾಗ ಎಲೆಕ್ಷನ್ ಕಮಿಷನ್ನು ಏನೋ ಒಂದು ಸೀರಿಯಸ್ ಆಗಿರ್ತಕ್ಕಂಥ ಮಿಸ್ಟೇಕನ್ನು ಈ ಭಾಗದಲ್ಲಿ ಮಾಡಿದೆ ಅಂಥೇಳಿ ನಾನು ಮೇಲ್ನೋಟಕ್ಕಾದ್ರೂ ಒಂದ್ಸಲ ಪ್ರೈಮಾಫಿಸಿ ಅನಿಸ್ತಾ ಇಲ್ವಾ ನಿಮಗೆ?
ಯಾದವರು ಎಲ್ಲರಿದ್ದಾರೆ.
ಇದು ಪಾರ್ಟಿ ಅದನ್ನು ಬಿಡಿ, ಆ್ಯಕ್ಚುಲಿ ನೀವಿಬ್ಬರು ಇದೇ ಕಾಸಿಗೆ ಫೈಟ್ ಮಾಡಬೇಕಾಗಿತ್ತು. To be frank with you, ಈ ಥರದ ಮತದಾರರ ಪಟ್ಟಿಯಲ್ಲಿ ಅದು ಯಾವ 927 ಓಟ್ BJPಗಾದರೂ ಬರಲಿ, JDUಗಾದರೂ ಹಾಕ್ಕೊಳ್ಳಿ, RJDಗಾದರೂ ಹಾಕ್ಕೊಳ್ಳಿ, ಬೇರೆ ವಿಚಾರ.
true, ಬೇರೆ ವಿಚಾರ.
927 ಜನ ಒಂದೇ ಮನೆ ಅಡ್ರೆಸ್ಸು.
ವ್ಯವಸ್ಥೆ ಸರಿ ಇರಬೇಕಲ್ಲ.
ಸರ್ ಆಯ್ತು ಸರ್, ಕರೆಕ್ಟ್.
ಹಾಂ, ಇಬ್ಬರು ಫೈಟ್ ಮಾಡಬೇಕಾಗಿದ್ದ ವಿಚಾರ ಅದು.
ಆ ಥರದ್ದು ಏನಾದ್ರು ಸರ್, ಆ ಥರದ್ದು ಏನಾದ್ರು ವಿಚಾರ ಇದ್ರೆ ಡೆಫಿನೆಟ್ ಆಗಿ ಅದು ಅವ್ರು ಕರೆಕ್ಷನ್ಸ್ ಮಾಡ್ಬೇಕಾದ್ರೆ ಎಲೆಕ್ಷನ್ ಕಮಿಷನ್ಸ್ ಅವರು. ಆದ್ರೆ ಒಂದೇ ಒಂದು ರೀಸೆಂಟ್ ಆಗಿ ಆಗಿರುವಂತದ್ದು ಸರ್ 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 ಹಾಗಾದ್ರೆ ಒಂದೇ ಒಂದು ಎಕ್ಸಾಂಪಲ್ ಸರ್, ಮೈನಾದೇವಿ ಅನ್ನೋರ್ನ ಟೈಪ್ ಎರರ್ 1990 ಬರ್ಬೇಕಾಗಿದ್ದದ್ನ 1900 ಅಂತ ಬಂದಿರೋದ್ನ 124 ವರ್ಷ ಅಂತ ಬದುಕಿರೋರ್ನ ಬಂದ್ಬಿಟ್ಟು ನೀವು ಈತ 124 ವರ್ಷ ಓಟ್ ಆಗಂತ ಆ ಎಮ್ಮ ಬಂದು ಟಿವಿನಲ್ಲಿ ಕಾಂಗ್ರೆಸ್ನ ವಾಮ ಏನಂತಾರೆ ಯಾವ ಭಾಷೆನಲ್ಲಿ ಬೈದ್ಲು ಅಂತ ಇಡೀ ಪ್ರಪಂಚ ನೋಡೈತೆ, ತಾವು ಬಿತ್ತರಿಸಿದ್ದೀರಾ.
ಮತ್ತೆ ಎಲ್ಲ ಸಾರಾಸ ಗುಸ್ಬೇಟಿ ಅಂದ್ಬಿಟ್ರೆ ಇದು. ಹಾಂ ಹಾಂ,
ಇದಕ್ಕಿಂತ ಬೇಕಾ sir? Type error is adaptable sir.
ಇಲ್ಲೇನು ಏನಾಗುತ್ತೆ ಗೊತ್ತಾ, ಇದು ನಾನು ಇದು ಯಾವುದು ಡಿಫೆಂಡ್ ಮಾಡ್ತಿಲ್ಲ. ನನ್ನ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಇವರು ಮಹದೇವಪುರ ವಿಚಾರಕ್ಕೆ ಸಂಬಂಧಪಟ್ಟಂತೆ rahul gandhi ಈ ಥರದ್ದು ಮಾತನಾಡಿದ ಮೇಲೆ ಅದು ಟೈಪೋ ಎರರೋ, ಉದ್ದೇಶಪೂರ್ವಕವಾಗಿರ್ತಕ್ಕಂಥ ತಪ್ಪೋ, ಆ ಮಹಿಳೆಗೆ 124 ವರ್ಷ ಅಂತ ಬರೆದಿದ್ದಾರೆ ಇವರು, ಅದನ್ನೇ ಟಿ ಶರ್ಟ್ ಹಾಕೊಂಡ್ರು.
ಸರ್ ಹಾಗಾದ್ರೆ ಆಯ್ತು,
ಇಲ್ಲಿ ಮೈನೋದೇವಿ ಬರೆದಿದ್ದೇನು ಅಂತ ಹೇಳಿದ್ರೆ, ನೋಡಿ ಸ್ವಾಮಿ, ಆ ಮಹಿಳೆ ಬೈಟ್ ಪೂರ್ತಿ ಕೇಳಿದ್ದೀನಿ ನಾನು. ನೋಡಿ ಸ್ವಾಮಿ, ಈ ಕಾಂಗ್ರೆಸ್ನವ್ರಿಗೆ ಈ ಅಧಿಕಾರ ಕೊಟ್ಟವ್ರು ಯಾರು?
ನಾವು ಕೇಳಿದೀವಿ ಸರ್.
ನನ್ನ ಫೋಟೋನ ಟಿ ಶರ್ಟ್ಗಳನ್ನು ಮಾಡಿ ಹಾಕೊಳ್ಳೋಕೆ ಅಧಿಕಾರ ಕೊಟ್ಟವ್ರು ಯಾರು?
ಸೊ ಅವಾಗ
ಜೊತೆಗೆ ಎಲೆಕ್ಷನ್ ಕಮಿಷನ್ ಕಡೆಯಿಂದ ನನಗೆ 124 ವರ್ಷ ಅಂತ ಇವ್ರು ಬರೆಯೋಕ್ಕೆ ಯಾರು? 124 ವರ್ಷ ನನಗಾಗಿದ್ದಿದ್ರೆ ನನಗೆ ಪೆನ್ಷನ್ ಸಿಗಬೇಕಾಗಿತ್ತು, ನನಗೆ ಇವ್ರು ಪಿಂಚಣಿ ಕೊಡಬೇಕಾಗಿತ್ತು, ವಯೋವೃದ್ಧಿ ಅಲ್ವಾ ನಾನು, ಪಿಂಚಣಿ ಕೊಡಬೇಕಾಗಿತ್ತು, ನನ್ನ ಇವರೆಲ್ಲರೂ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಅವರು ಹೇಳಿದ ಮೇಲೆ ಇದು ನೀವು ಟೈಪ್ ಎರರ್ ಅಂತ ಮಾತಾಡೋಕ್ಕಾಗಲ್ಲ. ಇನ್ನೊಂದು ಪಾಯಿಂಟ್ ಇದೆ ಇದರಲ್ಲಿ. ಇದೇ ದೇಶದಲ್ಲಿ 142 ಆಧಾರ್ ಕಾರ್ಡ್, 142 ಕೋಟಿ ಆಧಾರ್ ಕಾರ್ಡನ್ನು ಅಡ್ರೆಸ್ಸೋ ಪಿನ್ ಕೋಡೋ ಹೆಸರೋ ಏನೂ ತಪ್ಪಿಲ್ಲದೆ ನೀವು ಕೊಡಬೇಕಾದ್ರೆ, ಇದೇ 142 ಕೋಟಿ ಆಧಾರ್ ಕಾರ್ಡ್ ಏನಾದ್ರು ತಪ್ಪಾದರೆ ಇಮ್ಮಿಡಿಯೇಟಾಗಿ ವ್ಯಕ್ತಿಗಳು ಸರಿ ಮಾಡಿಸ್ಕೋತಾರೆ. ಆಧಾರ್ ಕಾರ್ಡ್ ಮಗುವುದು 5 ವರ್ಷ ಆಯಿತಾ, ಇನ್ನು 3-4 ವರ್ಷ ಆಯಿತಾ, ಮತ್ತೆ ಚೇಂಜ್ ಮಾಡು ಫೋಟೋನ, ಇದೆಲ್ಲ ಅಪ್ಡೇಟ್ ಇರಬೇಕಾದ್ರೆ ಎಲೆಕ್ಷನ್ ಕಮಿಷನ್ ಇಷ್ಟೊಂದು ಗಂಭೀರ ತಪ್ಪುಗಳನ್ನು ಮಾಡೋಕೆ ಹೇಗೆ ಸಾಧ್ಯ?
ಹೇಗೆ ಗಂಭೀರ ತಪ್ಪು ಅಂತೀರ ಸರ್? ಅದಕ್ಕೆ ನಾಗರಿಕರು ಕೂಡ ಜವಾಬ್ದಾರಿ ಸರ್.
ಈ 927 ಜನ ಗಂಭೀರ ತಪ್ಪಲ್ಲ ನಿಮಗೆ.
ಹಾಗಾದ್ರೆ ನಾಗರಿಕರ ಜವಾಬ್ದಾರಿ ಆಗಲ್ಲ ಸರ್.
ಯಾರಿಗೋ ಅಪ್ಪನ ಹೆಸರನ್ನ FFF JJJ HHH ಅಂತ ಟೈಪ್ ಮಾಡಿ ಬಿಟ್ಬಿಡ್ತೀರಿ ನೀವು ಹಂಗಾದ್ರೆ.
ಸರ್, ಅದೇ ಮಹದೇವಪುರದಲ್ಲಿ ತಾವು ಹೇಳಿದಂತ 80 ಜನದಲ್ಲಿ ಅದು ಕಾಂಗ್ರೆಸ್ ಕಾರ್ಯಕರ್ತರ ಮನೆ, ಕಾಂಗ್ರೆಸ್ ಕಾರ್ಯಕರ್ತರ ಮನೆ ಅವ್ರಿಗೆ ಹೇಳಿದಾಗ ಈ ತರದ್ ನಮ್ಮ ವಟಾರದಲ್ಲಿ ಇದ್ರು ಹೋದ್ರು ಅಂತ ಹೇಳಿದಂತ ಡೆಲಿಷನ್ಸ್ ಮಾಡಿದಲ್ಲ.
ಹಾಂ,
ನಾನೇ ಹೇಳ್ತಾ ಇದ್ದೀನಿ, ಈ ಒಂದು ಇದ್ರಲ್ಲಿ ಮಹದೇವಪುರದಲ್ಲಿ ಸತ್ರು ಕೂಡ ಕಾಂಗ್ರೆಸ್ ಬರಲ್ಲ ಅಂತ ಅದೇ ಮಹದೇವಪುರದ ಕಾರ್ಯಕರ್ತರು ಮಾಧ್ಯಮದ ಎದುರು ಹೇಳಿದಂತದ್ದು
ನೀ ಯಾರು ಬಂದ್ರು ಯಾರು ಸೋತರು ಅಂತಲ್ಲ ವಿಷಯ, ಎರರ್ಸ್ ವಿಚಾರ ಇರೋದಿಲ್ಲಿ.
ಸರ್.
ಅದು ಕಾಂಗ್ರೆಸ್ ವೋಟರ್ ಆದ್ರೂ ಇದೇ ಮಾತೆ, ಬಿಜೆಪಿ ವೋಟರ್ ಆದ್ರೂ ಇದೇ ಮಾತೆ ನಂದು.
ಆಗ ಸರ್ ಸರ್ ಆಗ ಸರ್ ಆಗ ಸರ್ ಆಗ ಸರ್ ಹಾಗಾದ್ರೆ ಒಂದೇ ಒಂದು ಇತ್ತೀಚಿನ ಕ್ಲಾಸಿಕ್ ಎಕ್ಸಾಂಪಲ್ ಸರ್. ಮೊನ್ನೆ ಮುಖ್ಯಮಂತ್ರಿಗಳು ಮಾತಾಡ್ತಾ ಇರ್ಬೇಕಾದಾಗ 1991ರಲ್ಲಿ ಕೊಪ್ಪಳದಲ್ಲಿ ನಿಂತಿರ್ಬೇಕಾದಾಗ ನನ್ನ ಸೋಲ್ಸ್ಬಿಟ್ರು ಅಂತ ಅಂತಂದ್ರೆ ಯಾರು ಅಧಿಕಾರದಲ್ಲಿ ಇದ್ದಿದ್ದು?
ಹಾಂ,
ಇವ್ರು JDS ಪರವಾಗಿ ನಿಂತಿದ್ದಂಥದ್ದು.
ಹೌದು,
ಅಧಿಕಾರದಲ್ಲಿ ಕಾಂಗ್ರೆಸ್ ಇದ್ದಂತಾಗ ನನ್ನ ಸೋಲ್ಸ್ಬಿಟ್ರು ಅಂದ್ರೆ ಯಾವ ರೀತಿ ಅಂತಲ್ಲಿ ಯಾವ ರೀತಿ ಅಂದ್ರೆ ಅದನ್ನು ಚುನಾವಣೆ ಅಕ್ರಮ ತಾನೆ, ಅದು ಚುನಾವಣೆ ಅಕ್ರಮ ತಾನೆ ಅದಲ್ಲಿ ಯಾವ ರೀತಿ ಹೇಳ್ತೀರಾ ಸರ್?
ಸೋಲ್ಸ್ಬಿಟ್ರೆ ಚುನಾವಣಾ ಅಕ್ರಮ ಆಯ್ತದ?
ಸರ್ ನಾನು ಹೇಳ್ತಾ ಇರೋದು ಏನ್ ಗೊತ್ತಾ ಸರ್, ಡಬಲ್ ಸ್ಟ್ಯಾಂಡರ್ಡ್ಸ್.
ಸೋಲ್ಸ್ಬಿಟ್ರೆ ಚುನಾವಣಾ ಅಕ್ರಮ ಆಯ್ತದ?
ಚುನಾವಣೆ ಆಗುವಂತದ್ದು, ಜನ ಓಟ್ ಹಾಕುವಂತದ್ದು ಪ್ರತಿಯೊಬ್ಬರು ಚುನಾವಣೆ ರಂಗದಲ್ಲಿ ಇದ್ ಮಾಡ್ಬೇಕಾಗತ್ತೆ. ನೀವು ಚುನಾವಣೆ ಗೆಲ್ಲೋದ್ಕಿಂತ ಮುಂಚೆನೆ ನಮ್ಮನ್ನ ಸೋಲ್ಸ್ಬಿಡ್ತಾರೆ, ನಮ್ ಜನ ಪ್ರತಿಯೊಂದು ಓಟಕ್ಕೂ
ಮೈತ್ರಿ ಮಾಡ್ಕೊಂಡ್ರು, ಒಳ ಏಟು ಮಾಡ್ಕೊಂಡ್ರು, ಓಟ್ ಡಿವೈಡ್ ಮಾಡಿದ್ರು, ಸಾವಿರಾರು ವಿಚಾರಗಳಿರಬಹುದಲ್ಲ.
ಸಾವಿರಾರು ಸರ್. ನೀವು ಹಾಗಾದ್ರೆ ತಾವು ಗೆದ್ದಂತ 95 ಎಲೆಕ್ಷನ್ಸ್ 100 ಎಲೆಕ್ಷನ್ಸ್ ಏನಿದೆ ತಮ್ಮ ಇತಿಹಾಸ ಇದೆಯಲ್ಲ ಸರ್ rahul gandhi ಅವ್ರದ್ದು, ಆ ಇತಿಹಾಸನೇ ಇದ್ ಮಾಡ್ಕೊಳ್ಳ. ಹಾಗಾದ್ರೆ ಅವರು 2014ರಲ್ಲಿ ಲೋಕಸಭಾ ಎಲೆಕ್ಷನ್ಸ್ ಆದಾಗ ಅವರೇ ಇದ್ರಲ್ಲ ಸರ್ ಕೇಂದ್ರದಲ್ಲಿ, ಎಲ್ಲ ತಾವು ಹೇಳಿದಂತ ಚುನಾವಣಾ ಆಯೋಗ ಎಲ್ಲಾನು ಇತ್ತಲ್ಲ ಸರ್ ಅದಲ್ಲಿ, ಮತ್ತೆ ಅವಾಗ ಯಾಕೆ ಸೋತ್ರು?
ಹ್ಮ್
ಅವಾಗ ಯಾಕೆ ಸೋತ್ರು? ಅದಕ್ಕೊಂದು ಪ್ರಶ್ನೆ, ಅದಕ್ಕೊಂದು ಏನೋ ಉತ್ತರ ಇರ್ಬೇಕಲ್ವಾ?
ಓಕೆ.
ಹಾಗಾದ್ರೆ ಬಿಜೆಪಿ ಬಂದ್ಬಿಟ್ಟು 1989ರಲ್ಲಿ 89 ಸ್ಥಾನ ಗೆದ್ಬೇಕಾದಾಗ ಇದೇ ಪೂರ್ವ ಪ್ರಧಾನಮಂತ್ರಿಗಳಂತ ರಾಜೀವ್ ಗಾಂಧಿ ಅವರು ಬ್ಯಾಲೆಟ್ ಪೇಪರ್ಸ್ ಮೇಲೆ ಪ್ರಶ್ನೆ ಅತೀತವಾಗಿ ಪ್ರಶ್ನೆ ಮಾಡಿದ್ರು, ಇದೇಗಾಯ್ತು ಅಂತ ಅಂದ್ಬಿಟ್ಟು. ಸೊ ಅವಾಗ ಅವ್ರು ಬ್ಯಾಲೆಟ್ ಪೇಪರ್ಸ್ ಮೇಲೆ ಪ್ರಶ್ನೆ ಮಾಡಿದ್ರು, ಅವ್ರ ಮಗ EVM ಮೇಲೆ ಪ್ರಶ್ನೆ ಮಾಡ್ತಾರೆ. ಯಾವ್ದು ಸರಿ ಇವಾಗ ಇದಲ್ಲಿ?